ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಿಂದ ಆರಂಭವಾದಂಥ ಈ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಎರಡು ನಾಮ ಸಂಪನ್ನವಾಗಿ ಮೂರನೆಯ ಶ್ರೀನಾಮ ಶಂಕರಾರ್ಧಾಂಗ ಸೌಂದರ್ಯ ಶರೀರಾಯೈ ನಮೋ ನಮಃ. ಶಂಕರನ ಸೌಂದರ್ಯಮಯವಾದ ಶರೀರದ ಅರ್ಧ ಭಾಗವೇ ಆಗಿರುವಂಥ ಅರ್ಧನಾರೀಶ್ವರ ಸ್ವರೂಪಳಾದ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಈ ನಾಮವು ಲಲಿತಾದೇವಿಯೂ ಶಂಕರನಿಂದ ಬೇರೆ ಅಲ್ಲ, ಶಿವಶಕ್ತಿಗಳ ಏಕರೂಪ ಅಂತ ಹೇಳ್ತಾ ಇದೆ. ಹಿಮವಂತನ ಮಗಳಾಗಿ ಲಲಿತೆಯಾಗಿ ಅವತಾರ ಮಾಡಿದ ಈ ತಾಯಿ ಅತ್ಯಂತ ಕಠಿಣವಾದ ತಪಸ್ಸನ್ನು ಶಿವನಿಗಾಗಿ ಆಚರಣೆ ಮಾಡಿದಾಗ ಪರಮೇಶ್ವರನು ಅತ್ಯಂತ ಪ್ರೀತನಾಗಿ ಲಲಿತೆಯೊಡನೆ ವಿವಾಹವಾಯಿತು. ಕೊನೆಗೆ ಆ ಶಂಕರನ ಅರ್ಧ ಭಾಗದ ಶರೀರವನ್ನೇ ಆವರಿಸಿಕೊಂಡು ಬಿಟ್ಟಳು. ಇದು ಈ ನಾಮದ ಹೊರನೋಟದ ಲೀಲಾರ್ಥ. ಆದರೆ ಈ ನಾಮದ ಪರಮಾರ್ಥವನ್ನು ಗಮನಿಸಬೇಕು. ಉಪನಿಷತ್ತಿನಲ್ಲಿ ಒಂದು ಸುಂದರವಾದಂಥ ಚಿಂತನೆ ಇದೆ. ಸೃಷ್ಟಿಗೂ ಪೂರ್ವದಲ್ಲಿ ಆ ಪರಬ್ರಹ್ಮಶಕ್ತಿ ಒಂದೇ ಇತ್ತಂತೆ. ಒಂದೇ ಇದ್ದ ಅವನಿಗೆ ಏನೂ ತೋಚದಂತಾಯಿತು. ಏಕಾಕಿ ನರಮತೆ. ಒಬ್ಬನೇ ಇದ್ದ ಅವನಿಗೆ ಏನೂ ತೋಚದೇ ಇದ್ದಾಗ ಇನ್ನೊಬ್ಬರಿದ್ದಿದ್ದರೆ ಚೆನ್ನಾಗಿರ್ತಿತ್ತಲ್ಲ ಅಂದುಕೊಂಡನಂತೆ. ಆದರೆ ಇರುವುದು ಒಂದೇ ಅನ್ನುವಾಗ ಎರಡನೆಯದ್ದೆಲ್ಲಿಂದ ಬರಬೇಕು? ಆಗ ಆ ಪರಬ್ರಹ್ಮವು ತನ್ನನ್ನು ತಾನು ಎರಡಾಗಿಸಿಕೊಂಡ ಅಂತ ಉಪನಿಷತ್ತು ಹೇಳುತ್ತೆ. ತ್ವಂ ದ್ವೇಧ ವಿಭಜ್ಯ ಅಂತ. ಹಾಗೆ ಸಂಕಲ್ಪ ಮಾಡಿಕೊಂಡವನು ಪುರುಷನಾದ, ಅವನ ಸಂಕಲ್ಪ ಶಕ್ತಿಯೇ ಸ್ತ್ರೀ ರೂಪಳಾದಳು. ಆ ಪುರುಷನೇ ಶಿವ, ಆ ಸಂಕಲ್ಪ ಶಕ್ತಿಯೇ ಸ್ತ್ರೀಯೇ ಲಲಿತಾ ಪರಮೇಶ್ವರಿ ಅಂತ. ಹಾಗಾಗಿ ಅಮ್ಮ ಶಂಕರನ ಶರೀರದಲ್ಲಿ ಅರ್ಧ ಭಾಗವನ್ನು ಹೊಂದಿದಳು ಅಂತ. ಈ ಅರ್ಧನಾರೀಶ್ವರ ತತ್ವವು ಪ್ರಕೃತಿ ಪುರುಷ ಅನ್ನುವುದರ ಸಂಕೇತ ಅಂತ. ಯಾವುದೇ ಒಂದು ಸೃಷ್ಟಿಯಾಗಬೇಕಾದರೆ ಕೇವಲ ಪ್ರಕೃತಿ ಇದ್ದರೂ ಸಾಧ್ಯವಿಲ್ಲ, ಕೇವಲ ಪುರುಷನಿದ್ದರೂ ಸಾಧ್ಯವಿಲ್ಲ. ಪ್ರಕೃತಿ ಪುರುಷರು ಸೇರಿದಾಗಲೇ ಹೊಸದಾದ ಯಾವುದಾದರೂ ಒಂದು ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಅಂತ.
ಈ ವಿಚಾರವನ್ನ ಪುರಾಣವೂ ಹೇಳುತ್ತೆ. ಸೃಷ್ಟಿಯ ಪೂರ್ವದಲ್ಲಿ ಬ್ರಹ್ಮದೇವ ಮಾನಸ ಸೃಷ್ಟಿಯನ್ನು ಮಾಡಿದ ಮೇಲೆ ಇನ್ನು ಈ ಸೃಷ್ಟಿಯನ್ನ ಹೇಗೆ ಮುಂದುವರಿಸಬೇಕು ಅಂತ ಗೊತ್ತಾಗದೆ ಅನೇಕ ಕಾಲ ತಪಸ್ಸನ್ನು ಮಾಡ್ತಾನೆ. ಆ ತಪಸ್ಸಿನ ಫಲವಾಗಿ ಆ ಬ್ರಹ್ಮನ ಮುಂದೆ ಶಿವಪಾರ್ವತಿಯರು ಪ್ರತ್ಯಕ್ಷರಾದರು. ಹೇಗೆ ಪ್ರತ್ಯಕ್ಷರಾದರು ಅಂತಂದರೆ ಅರ್ಧನಾರೀಶ್ವರ ರೂಪದಲ್ಲಿ ವ್ಯಕ್ತರಾದರು, ದರ್ಶನ ಕೊಟ್ಟರು ಅಂತ. ಆ ಸ್ವರೂಪದಲ್ಲಿ ವಾಮಭಾಗದಲ್ಲಿ ಆ ಜಗನ್ಮಾತೆ ಇದ್ದಾಳೆ, ಅರುಣವರ್ಣದಿಂದ ಕೂಡಿದ್ದಾಳೆ. ಬಲಭಾಗವು ಶುದ್ಧ ಸ್ಫಟಿಕದಂತೆ ಪರಮೇಶ್ವರನ ಅರ್ಧ ಶರೀರ ಹೊಳಿತಾ ಇದೆ. ಹೀಗಾಗಿ ಆ ಅರುಣ ಸ್ವರೂಪವೇ ಲಲಿತೆ, ಬಲಭಾಗದಲ್ಲಿ ಶುದ್ಧ ಸ್ಫಟಿಕದಂತೆ ಹೊಳೆಯುತ್ತಿರುವಂಥ ಶರೀರವೇ ಶಂಕರ. ಈ ರೂಪವನ್ನು ತೋರಿಸಿ ಶಿವನು ಆಜ್ಞೆ ಮಾಡಿದ, ಬ್ರಹ್ಮ ನೀನಿನ್ನು ಮೈಥುನ ಸೃಷ್ಟಿಯನ್ನ ಮಾಡು ಅಂತ ಆಜ್ಞೆ ಮಾಡ್ತಾನೆ. ಅದು ಹೇಗೆ ಅಂತ ಗೊತ್ತಾಗದೇ ಇದ್ದಾಗ ಪುರುಷ ಸೃಷ್ಟಿಯನ್ನು ನೀನು ಮಾಡು, ಪಾರ್ವತಿ ಸ್ತ್ರೀ ರೂಪದ ಸೃಷ್ಟಿಯನ್ನು ತಾನು ಆರಂಭ ಮಾಡಿ ನಿನಗೆ ಮಾರ್ಗದರ್ಶನ ಮಾಡ್ತಾಳೆ ಅಂತ. ಹೀಗಾಗಿ ಪ್ರತಿಯೊಂದು ಸ್ತ್ರೀಯರಲ್ಲೂ ಆ ಜಗನ್ಮಾತೆಯ ಒಂದು ಅಂಶವಿರುತ್ತೆ ಅನ್ನುವಂಥದ್ದು, ಗೌರವ ಸಲ್ಲಿಸಬೇಕು ಅನ್ನುವಂಥ ಮಾತು. ಆದ್ದರಿಂದಲೇ ಸೃಷ್ಟಿಯಲ್ಲಿ ಯಾವುದಾದರೂ ಒಂದು ಜೀವಿ ಹುಟ್ಟಬೇಕಾದರೆ ಕೇವಲ ಗಂಡಿದ್ದರೂ ಸಾಧ್ಯವಿಲ್ಲ, ಕೇವಲ ಹೆಣ್ಣು ಮಾತ್ರ ಇದ್ದರೂ ಸಾಧ್ಯವಿಲ್ಲ. ಎರಡರ ಮಿಲನದಿಂದಲೇ ಒಂದು ಹೊಸದಾದ ಸೃಷ್ಟಿ ಎನ್ನುವಂಥದ್ದು ಈ ಅರ್ಧನಾರೀಶ್ವರ ರೂಪ ನಮಗೆ ಹೇಳ್ತಾ ಇದೆ. ಶಂಕರ ಪುರುಷನಾದರೆ ಅಮ್ಮ ಪ್ರಕೃತಿ ತತ್ವ ಅಂತ. ಲಲಿತೆಯು ಹೊಸದಾಗಿ ಶಂಕರನಲ್ಲಿ ಅರ್ಧ ಭಾಗವನ್ನು ಹೊಂದಲಿಲ್ಲ, ಅವರು ಏಕಸ್ವರೂಪರೇ. ಶಿವನು ಶಕ್ತಿ ಇಲ್ಲದೆ ವ್ಯಕ್ತನಾಗೋದಿಲ್ಲ. ಹಾಗಾಗಿ ವಿಶ್ವದ ಸೃಷ್ಟಿಯೆಲ್ಲ ಪ್ರಕೃತಿ ಪುರುಷರಿಂದಲೇ ಆಗಿದೆ ಎನ್ನುವುದನ್ನು ತಿಳಿಯಬೇಕು. ಮತ್ತು ಕೇವಲ ಪುರುಷ ಅನಿಸುವಂಥ ಚೈತನ್ಯ ಇದ್ದರೂ ತಿಳಿಯಲು ಸಾಧ್ಯವಾಗೋದಿಲ್ಲ. ನಾವು ಆತ್ಮವನ್ನು ಚೈತನ್ಯವನ್ನು ನೋಡಲಿಕ್ಕಾಗೋದಿಲ್ಲ ನಮ್ಮ ಕರ್ಮಚಕ್ಷಸ್ಸುವಿನಿಂದ. ಅದು ಪ್ರಕೃತಿಯ ಮೂಲಕವೇ ಸಾಧನೆಯನ್ನು ಮಾಡಿ ಅನುಭವಕ್ಕೆ ನಾವು ತಿಳಿಯಬೇಕಾಗತ್ತೆ ಅಂತ. ಹಾಗೆ ಚೈತನ್ಯವಿಲ್ಲ ಅಂದರೆ ಪ್ರಕೃತಿಯೂ ಉಳಿಯೋದಿಲ್ಲ ಅನ್ನುವುದನ್ನು ಗಮನಿಸಬೇಕು. ಇದು ಹೇಗೆ ಅಂದರೆ, ನಮ್ಮ ಶರೀರ ಪ್ರಕೃತಿಯಾದರೆ ನಮ್ಮ ಶರೀರವನ್ನು ಧರಿಸಿರುವಂಥ ಎಲ್ಲ ಕಾರ್ಯವನ್ನು ಮಾಡಿಸುತ್ತಿರುವಂಥ ಚೈತನ್ಯವೇ ಪುರುಷ ಅಂತ. ಹೀಗಾಗಿ ಪ್ರಕೃತಿ ಪುರುಷರು ಇಬ್ಬರೂ ಸೇರಿದಾಗಲೇ ಒಬ್ಬ ಮನುಷ್ಯನಾಗಲಿಕ್ಕಾಗತ್ತೆ.
ಈ ಪ್ರಕೃತಿ ಪುರುಷರಿಬ್ಬರೂ ಸಹ ಒಬ್ಬರಿಗೊಬ್ಬರು ಆಧಾರ ಆಧೇಯರಾಗಿರುತ್ತಾರೆ ಅಂತ. ಮತ್ತು ಶ್ರೀವಿದ್ಯೆಯಲ್ಲಿ ಸಮಯಾಚಾರ ಅನ್ನುವಂಥ ಒಂದು ವಿಶೇಷವಾದಂಥ ಸಂಪ್ರದಾಯ ಇದೆ. ಸಮಯಾಚಾರ ಅಂದರೆ ಶಿವನನ್ನು ಲಲಿತೆಯನ್ನ ಭಿನ್ನ ಮಾಡಬಾರದು, ಬೇರೆ ಬೇರೆ ಅಂತ ನೋಡಬಾರದು, ಅದು ಮಹಾದೋಷಯುಕ್ತವಾದದ್ದು. ಶಿವನು ಶಕ್ತಿಯಿಂದಲೇ ಕೂಡಿರ್ತಾನೆ, ಎರಡಾಗಿ ಕಾಣುವಂಥ ಒಂದೇ ಸ್ವರೂಪ ಅಂತ ತಿಳಿದು ನಾವು ಆರಾಧನೆ ಮಾಡಬೇಕು ಅಂತ.
ತಾನೇ
ಮತ್ತೊಂದು ವಿಶೇಷ, ಈ ನಾಮ ಶಂಕರ ಅನ್ನುವಂಥ ಭಗವಂತನ ನಾಮದಿಂದ ಆರಂಭವಾಗಿದೆ.
ವಿಶೇಷ ವಾಗಿದೆ.
ಶಂಕರರ್ಧಾಂಗ ಸೌಂದರ್ಯ ಶರೀರಾಯೈ ನಮೋ ನಮಃ. ಹಾಗಾದರೆ ಇಲ್ಲಿ ಶಂಕರ ಅಂದ್ರೆ ಅರ್ಥ ಏನು ಅಂದರೆ ಶಂ ಕರೋತಿ, ಶುಭವನ್ನ ಉಂಟು ಮಾಡುವವನು, ಶಾಂತಿಯನ್ನ ಪ್ರದಾನ ಮಾಡುವವನು, ಸೌಖ್ಯವನ್ನ ಕೊಡುವವನು ಇತ್ಯಾದಿ.
ಈ ಇತ್ಯಾದಿ.
ಆದರೆ ಶಂಕರನು ಹೀಗೆ ಶುಭವನ್ನೋ ಶಾಂತಿಯನ್ನು ಕೊಡಬೇಕಾದರೆ ಹೇಗೆ ಕೊಡ್ತಾನೆ ಅಂತಂದರೆ, ಅವನು ಶಕ್ತಿ ಸಹಿತವಾಗಿ ಇದ್ದಾಗ ಮಾತ್ರ ಇನ್ನೊಬ್ಬರಿಗೆ ಶಂಕರನಾಗಲಿಕ್ಕೆ ಸಾಧ್ಯವಾಗತ್ತೆ ಅಂತ.
ಆದರೆ ಅಂತಂದ್ರೆ
ಆದ್ದರಿಂದಲೇ ಭಗವತ್ಪಾದರು ಶಂಕರಾಚಾರ್ಯರು ಸೌಂದರ್ಯಲಹರಿಯ ಮೊಟ್ಟ ಮೊದಲನೆಯ ಶ್ಲೋಕದಲ್ಲಿ ಇದನ್ನು ದಾಖಲು ಮಾಡಿದ್ದಾರೆ.
ರಾಜರು ಇದ್ದಾರೆ.
ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನಚೇ ದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅಂತ ಹೇಳ್ತಾರವರು.
ಭವಿತುಂ ಅವರು
ಶಿವನು ಶಕ್ತಿ ಸಹಿತವಾಗಿದ್ದಾಗಲೇ ಪ್ರಪಂಚವನ್ನ ನಿರ್ಮಾಣ ಮಾಡಲು ಸಾಧ್ಯವಾಯಿತು. ಅಥವಾ ಏನು ಬೇಕಾದರೂ ಮಾಡ್ತಾನೆ, ಯಾವಾಗ ಅಂದರೆ ಶಿವನ ಜೊತೆ ಸತಿ ಇದ್ದಾಗ.
ಅಥವಾ
ಹಾಗಿಲ್ಲದೇ ಇದ್ದರೆ ಅವನಿಗೂ ಅಲುಗಾಡುವ ಸಾಮರ್ಥ್ಯ ಇರೋದಿಲ್ಲ. ಹಾಗಾಗಿ ಅವನು ಶಕ್ತಿ ಸಹಿತವಾಗಿರುವಾಗಲೇ ಶಂಕರನಾಗುತ್ತಾನೆ ಭಕ್ತರಿಗೆ, ಅಂದರೆ ಶುಭವನ್ನು ಕೊಡ್ತಾನೆ.
ಹಾಗಾಗಿ ಆಗಲೇ
ಯಾವಾಗ?
ಯಾವಾಗ ಯಾವಾಗ
ಯಾವಾಗ ಸತೀ ಸಹಿತನಾಗಿ ಲಲಿತೆಯ ಸಹಿತನಾಗಿ ಇರ್ತಾನೋ ಆಗ ಮಾತ್ರ ಅವನು ಭಕ್ತರಿಗೆ ಶಂಕರ, ಶುಭವನ್ನು ಪ್ರದಾನ ಮಾಡ್ತಾನೆ.
ಅವನು ತಾನೇ.
ಹಾಗಾಗಿ ಆ ಶುಭವನ್ನು ಪ್ರದಾನ ಮಾಡಲಿಕ್ಕೆ ಮೂಲ ಕಾರಣಳಾದಂತಹ ಜಗನ್ಮಾತೆ ಶಂಕರರ್ಧಾಂಗ ಸೌಂದರ್ಯ ಶರೀರಾಯೈ ನಮೋ ನಮಃ ಅಂತ ಹೇಳಿ ಕರೆಸಿಕೊಳ್ಳುತ್ತಾಳೆ.
ಹಾಗಾಗಿ ಮಾತೆ ತಾಳೆ.
ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ರೀನಾಮವನ್ನು ಅಧ್ಯಯನ ಮಾಡೋಣ.
ಆತ್ಮೀಯರೇ, ಮಾಡೋಣ.
ಎಲ್ಲರಿಗೂ ವಂದನೆಗಳು, ನಮಸ್ಕಾರ.
ನಮಸ್ಕಾರ.